ಭಾರತದ ರಾಜಕಾರಣದಲ್ಲಿ ಉತ್ತರ ಪ್ರದೇಶವನ್ನ ಗೆದ್ರೆ ದೆಹಲಿಯನ್ನ ಗೆದ್ದಂತೆ. ಯುಪಿ ಮೂಲಕನೇ ದಿಲ್ಲಿಯ ಗದ್ದುಗೆಯನ್ನ ಹಿಡಿಯಬೇಕು. ಆದ್ರೆ ಉತ್ತರ ಪ್ರದೇಶದಲ್ಲಿ ಈ ಬಾರಿ ಏನಾಗತ್ತೆ? ಬಿಜೆಪಿಗೆ ಈ ಬಾರಿ ಯುಪಿಯಲ್ಲಿ ಏನೇನ್ ಸವಾಲ್ಗಳಿದೆ? ಕಳೆದ ಬಾರಿಗಿಂತ ಜಾಸ್ತಿ ಸೀಟ್ ಪಡಿತೀವಿ ಅಂತ ಅದು ಹೇಳ್ತಾ ಇದೆ. ಆದ್ರೆ ಕಳೆದ ಬಾರಿಯಷ್ಟೇ ಪಡೆಯೋದು ಕೂಡ ಸಾಧ್ಯನಾ ಅನ್ನೋ ಚರ್ಚೆ ಕೂಡ ಜೋರಾಗಿ ನಡೀತಿದೆ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಏನಾಗ್ತಿದೆ ನೋಡೋಣ. ನಮಸ್ಕಾರ, ಇದು Avalokana ಕಾರ್ಯಕ್ರಮ. ಅತಿ ಹೆಚ್ಚು ಅಂದ್ರೆ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿರುವ ಉತ್ತರ ಪ್ರದೇಶ ದಿಲ್ಲಿ ಗದ್ದುಗೆ ಹಾದಿಯಲ್ಲಿ ಅಷ್ಟೇ ನಿರ್ಣಾಯಕ ಕೂಡ ಹೌದು. ರಾಜ್ಯದ ಪಶ್ಚಿಮ ಮತ್ತು ಮಧ್ಯ ಭಾಗಗಳಲ್ಲಿನ ಇಪ್ಪತ್ತಾರು ಸ್ಥಾನಗಳಿಗೆ ಈಗಾಗಲೇ ಮೂರು ಹಂತಗಳಲ್ಲಿ ಮತದಾನ ಮುಗ್ದಿದೆ. ಈ ಮೂರು ಹಂತಗಳ ರಾಜಕೀಯವನ್ನ ಗಮನಿಸಿದಾಗ ಒಂದು ವಿಚಾರ ಸ್ಪಷ್ಟವಾಗಿದೆ. ಎಲ್ಲಾ ಮೂರು ಪಕ್ಷಗಳು ಅತ್ಯಂತ ಹಿಂದುಳಿದ ಜಾತಿಗಳ ಓಲೈಕೆಗೆ ಗಮನವನ್ನ ಕೇಂದ್ರೀಕರಿಸಿವೆ. ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಎದುರಾಳಿಗಳಾಗಿ ಎಸ್ಪಿ ಅಂದ್ರೆ ಸಮಾಜವಾದಿ ಪಾರ್ಟಿ ಮತ್ತು ಬಿಎಸ್ಪಿ ಅಂದ್ರೆ ಬಹುಜನ ಸಮಾಜ ಪಾರ್ಟಿ ಇದೆ. ಎಸ್ಪಿ ಇಂಡಿಯಾ ಮೈತ್ರಿಕೂಟದ ಭಾಗ ಆಗಿದೆ. ಎಸ್ಪಿ ಯಾದವೇತರ ಒಬಿಸಿಗಳನ್ನ ಮತ್ತು ಬಿಎಸ್ಪಿ ಜಾಟವೇತರ ದಲಿತರನ್ನ ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳೋಕೆ ಬಯಸ್ತಾ ಇದ್ದು, ಅಭ್ಯರ್ಥಿಗಳ ಆಯ್ಕೆಯಲ್ಲೂ ಕೂಡ ಈ ಸಮುದಾಯಗಳನ್ನ ವಿಶೇಷವಾಗಿ ಪರಿಗಣಿಸಿವೆ. ಬಿಜೆಪಿ ಒಂದ್ ದಶಕದಿಂದಾನೂ ಅನುಸರಿಸ್ತಾ ಇರುವ ಮಾದರಿನೇ ಇದಾಗಿದ್ದು, ಅದು ಕೂಡ ಇತರ ಅನೇಕ ಸಾಮಾಜಿಕ ಗುಂಪುಗಳ ನಡುವೆ ಸಮತೋಲನವನ್ನ ಸಾಧಿಸ್ತಾನೇ ಬಂದಿದೆ. ಪ್ರಬಲವಲ್ಲದ ಒಬಿಸಿ ಮತ್ತು ದಲಿತ ಸಮುದಾಯಗಳನ್ನ ಅಂದ್ರೆ ಯಾದವೇತರ ಮತ್ತು ಜಾಟವೇತರ ಜಾತಿ ಗುಂಪುಗಳನ್ನ ಒಳಗೊಳ್ಳುವ ತಂತ್ರವನ್ನ ಬಿಜೆಪಿ ದಶಕದಿಂದಲೂ ಮಾಡ್ಕೊಂಡು ಬರ್ತಾ ಇದೆ. ಯುಪಿಯಲ್ಲಿ ಎಸ್ಪಿ, ಬಿಎಸ್ಪಿ, ಆರ್ಎಲ್ಡಿ ಚುನಾವಣೆಯನ್ನ ಗೆಲ್ಲೋದಕ್ಕಾಗಿ ತಮ್ಮ ಮೂಲ ವೋಟ್ ಬ್ಯಾಂಕ್ ಅನ್ನ ಹೆಚ್ಚು ಅವಲಂಬಿಸಿವೆ. ಅದರ ಜೊತೆಗೆ ಹೆಚ್ಚಿನ ಪಕ್ಷಗಳು ಇತರ ಜಾತಿಗಳನ್ನ ಹೆಚ್ಚುವರಿ ಮತ ಬ್ಯಾಂಕ್ ಅಂತ ಸೇರಿಸಿಕೊಳ್ತವೆ. ಬಿಜೆಪಿ ಅನುಸರಿಸ್ಕೊಂಡು ಬಂದಿರೋದು ಇದೇ ತಂತ್ರವನ್ನ. ತನ್ನ ಎದುರಾಳಿ ಪಕ್ಷಗಳು ಬೇಸ್ ಮತದಾರರ ಕಡೆಗೆ ಗಮನ ಕೊಟ್ಟಿದ್ದ ಹೊತ್ನಲ್ಲಿ ಅದು ಹಲವು ಸಣ್ಣ ಸಮುದಾಯಗಳನ್ನ ಒಟ್ಟುಗೂಡಿಸ್ತಾ ತನ್ನ ನೆಲೆಯನ್ನ ವಿಸ್ತರಣೆ ಮಾಡಿಕೊಳ್ಳುವ ಇಂತಹ ಮಾದರಿಯನ್ನ ರೂಪಿಸಿಕೊಂಡಿದೆ. ಈಗಿನ ಚುನಾವಣೆಯಲ್ಲಿ ಎಸ್ಪಿ ಮತ್ತು ಬಿಎಸ್ಪಿಗಳು ಕೂಡ ಸ್ವಲ್ಪ ಮಟ್ಟಿಗೆ ಬಿಜೆಪಿ ಮಾದರಿಯನ್ನೇ ಅನುಸರಿಸ್ತಿವೆ. ಎಸ್ಪಿ ಯಾದವ ಸಮುದಾಯದವರಿಗೆ ಕೇವಲ ಐದು ಟಿಕೆಟ್ಗಳನ್ನ ನೀಡಿದೆ ಮತ್ತು ಬಿಎಸ್ಪಿ ಜಾಟವ ಅಭ್ಯರ್ಥಿಗಳಿಗೆ ಕಡಿಮೆ ಟಿಕೆಟ್ ಅನ್ನ ಕೊಟ್ಟಿದೆ. ಬಿಎಸ್ಪಿ ಮುಸ್ಲಿಂ ಅಭ್ಯರ್ಥಿಗಳಿಗೆ ಶೇಕಡ ಮೂವತ್ತರಷ್ಟು ಟಿಕೆಟ್ ಅನ್ನ ಈ ಬಾರಿ ಕೊಟ್ಟಿದೆ. ಆದ್ರೆ ಎಸ್ಪಿ ತನ್ನ ಹಿಂದಿನ ಮಾದರಿಯನ್ನ ಬದಲಾಯಿಸಿದ್ದು ತನ್ನ ಎರಡನೇ ಪ್ರಮುಖ ಮತ ಬ್ಯಾಂಕ್ ಆಗಿರುವ ಮುಸ್ಲಿಂ ಸಮುದಾಯಕ್ಕೆ ಶೇಕಡ ಏಳರಷ್ಟು ಟಿಕೆಟ್ಗಳನ್ನ ಮಾತ್ರ ಕೊಟ್ಟಿದೆ. ಎರಡೂ ಪಕ್ಷಗಳು ತಮ್ಮ ತೆಕ್ಕೆಗೆ ತರೋಕೆ ಉದ್ದೇಶಿಸಿರುವ ಸಮುದಾಯದವರಿಗೆ ಟಿಕೆಟ್ ಅನ್ನ ಕೊಟ್ಟಿವೆ. ಗಡೇರಿಯ ಸಮುದಾಯಕ್ಕೆ ಸೇರಿದ ಶ್ಯಾಮ್ಲಾಲ್ ಪಾಲ್ ಅವರನ್ನ ಯುಪಿ ರಾಜ್ಯಾಧ್ಯಕ್ಷರನ್ನಾಗಿ ನೇಮಿಸುವ ಮೂಲಕ ಯಾದವೇತರ ಒಬಿಸಿಗಳನ್ನ ಓಲೈಸೋಕೆ ಎಸ್ಪಿ ಮುಂದಾಗಿದೆ. ಮುಸ್ಲಿಮರು ಮತ್ತು ಯಾದವರ ಹೊರತಾಗಿ ಪಕ್ಷ ಕುರ್ಮಿ, ಮೌರ್ಯ, ಶಾಕ್ಯ, ಸೈನಿ ಮತ್ತು ಕುಶ್ವಾಹ ಸಮುದಾಯಗಳತ್ತ ಗಮನವನ್ನ ಕೇಂದ್ರೀಕರಿಸಿದೆ. ಈ ಸಮುದಾಯಗಳು ರಾಜ್ಯದ ಜನಸಂಖ್ಯೆಯ ಸುಮಾರು ಶೇಕಡ ಆರರಿಂದ ಎಂಟರಷ್ಟಿದೆ. ಎಸ್ಪಿಯ ಅರವತ್ತಾರು ಒಬಿಸಿ ಅಭ್ಯರ್ಥಿಗಳಲ್ಲಿ ಕೆಲವರಷ್ಟೇ ಯಾದವರಾಗಿದ್ದಾರೆ. ಅದು ಮೂವತ್ತೊಂದು ಎಸ್ಸಿ ಅಭ್ಯರ್ಥಿಗಳಿಗೂ ಟಿಕೆಟ್ ಅನ್ನ ಕೊಟ್ಟಿದೆ. ಪ್ರಭಾವಶಾಲಿ ಸಂಖ್ಯೆಯಲ್ಲಿರುವ ಪ್ರಬಲವಲ್ಲದ ಒಬಿಸಿಗಳನ್ನ ಮೊದಲು ಪ್ರತ್ಯೇಕವಾಗಿ ಕಣಕ್ಕಿಳಿಸೋ ಕ್ರಮ ಇತ್ತು. ಆದರೆ ಅವನ್ನ ಒಗ್ಗೂಡಿಸಿ ರಾಜಕೀಯ ಶಕ್ತಿಯಾಗಿಸುವ ಕ್ರಮ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಎಸ್ಪಿ ಮತ್ತು ಬಿಎಸ್ಪಿ ಅಂತಹ ಪಕ್ಷಗಳು ಇದನ್ನ ಹೆಚ್ಚು ಗಂಭೀರವಾಗಿ ಅನುಸರಿಸೋಕೆ ಮುಂದಾಗಿರೋದು ಈ ಚುನಾವಣೆಯಲ್ಲಿ ಬಿಜೆಪಿಗೆ ಕೆಲವು ಸವಾಲುಗಳನ್ನ ಒಡ್ಡೋ ಸಾಧ್ಯತೆ ಕಂಡು ಬರ್ತಾ ಇದೆ. ಉತ್ತರ ಪ್ರದೇಶದಲ್ಲಿ ಕಳೆದ ಬಾರಿ ಬಿಜೆಪಿ ಅರವತ್ತೆರಡು ಕ್ಷೇತ್ರಗಳನ್ನ ಗೆದ್ದಿತ್ತು. ಈ ಬಾರಿಯ ಚುನಾವಣೆಯ ಮೂರು ಹಂತಗಳ ಮತದಾನ ಈಗಾಗಲೇ ಮುಗಿದು ಹೋಗಿದೆ. ಈವರೆಗೆ ಮತದಾನ ಆಗಿರೋದು ಹೋಲಿಕೆಯಲ್ಲಿ ಸಮೃದ್ಧವಾಗಿರುವ ಪಶ್ಚಿಮ ಪ್ರದೇಶಗಳಲ್ಲಿ. ಮುಂದಿನ ಹಂತಗಳ ಮತದಾನ ಮಂಡಲ್ ಬೆಲ್ಟ್ ಪ್ರದೇಶಗಳಲ್ಲಿ ಇರುತ್ತೆ. ನಿಜವಾದ ಅರ್ಥದಲ್ಲಿ ಬಿಜೆಪಿ ಪಾಲಿಗೆ ಸವಾಲಾಗಲಿರುವ ಪ್ರದೇಶಗಳದು. ಸರ್ಕಾರದ ಬಗೆಗಿನ ಅಸಮಾಧಾನಗಳು ವ್ಯಕ್ತ ಆಗೋದು ಇಲ್ಲೇ ಜಾಸ್ತಿ. ಕೆಲವು ಪ್ರಮುಖ ಅಂಶಗಳನ್ನ ನಾವಿಲ್ಲಿ ಗಮನಿಸೋದಾದ್ರೆ, ಮೊದಲನೇದಾಗಿ ಪೆಹ್ಲೆ ಮತದಾನ್ ಫಿರ್ ಜಲಪಾನ್, ಅಂದ್ರೆ ಮೊದಲು ಮತದಾನ ನಂತರ ಉಪಾಹಾರ ಅನ್ನೋ ಮೋದಿ ನಾಟಕಗಳು, ನೌಟಂಕಿಗಳಿಗೆಲ್ಲ ಜನ ಈಗ ಸೊಪ್ಪಾಗ್ತಾ ಇಲ್ಲ. ಜನರು ಮತದಾನದ ಬಗ್ಗೆ ಉತ್ಸಾಹವನ್ನೇ ತೋರಿಸ್ತಾ ಇಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ಅಂತರದಿಂದ ಗೆದ್ದ ಅಭ್ಯರ್ಥಿಗಳು ಕೂಡ ಆಡಳಿತ ವಿರೋಧಿ ಅಲೆಯನ್ನ ಈ ಬಾರಿ ಎದುರಿಸ್ತಾ ಇದ್ದಾರೆ. ಎರಡನೇದಾಗಿ ಬಿಜೆಪಿಯ ಧ್ರುವೀಕರಣದ ಆಟ ಇಲ್ಲಷ್ಟಾಗಿ ನಡೀತಾ ಇಲ್ಲ. ಬದಲಾಗಿ ಜೀವನೋಪಾಯ, ಬೆಲೆ ಏರಿಕೆ ಮತ್ತು ಮೀಸಲಾತಿ ಕುರಿತಂತ ಪ್ರಶ್ನೆಗಳನ್ನ ಜನ ಈಗ ಕೇಳ್ತಿದ್ದಾರೆ. ಹೀಗಾಗಿ ಬಿಜೆಪಿಯ ಹಿಂದೂ ಮುಸ್ಲಿಂ ಪಿಚ್ ಇಲ್ಲಿ ಕೆಲಸ ಮಾಡ್ತಿಲ್ಲ. ತಮ್ಮನ್ನ ಕಾಡ್ತಿರುವಂತ ನೈಜ ಸಮಸ್ಯೆಗಳ ವಿಚಾರದಲ್ಲಿ ಜನ ಅತ್ಯಂತ ಸಿಟ್ಟಾಗಿದ್ದಾರೆ. ಹಿಂದುತ್ವದ ಮತ್ತೊಂದು ಕೋಟೆಯಾಗಿರುವ ಮಥುರಾದಲ್ಲಿ ನಿರ್ಣಾಯಕವಾಗಿರುವ ಜಾಟ್ ಮತ್ತು ದಂಗರ್ಗಳಂತಹ ಸಮುದಾಯಗಳ ಅರ್ಧಕ್ಕರ್ಧ ಮತದಾರರು ಮತದಾನದಿಂದ ದೂರವೇ ಇರುವುದು ಅವರ ಅಸಮಾಧಾನವನ್ನೇ ತೋರಿಸ್ತಾ ಇದೆ. ಮೂರನೇದಾಗಿ ಬಿಜೆಪಿ ಭಾರೀ ಬಹುಮತದೊಂದಿಗೆ ಗೆದ್ರೆ ಅದು ಮೀಸಲಾತಿಯನ್ನ ತೆಗೆದು ಹಾಕಲಿದೆ ಅನ್ನೋ ವಿಚಾರವನ್ನ ಜನರಿಗೆ ಮನವರಿಕೆ ಮಾಡಿಕೊಳ್ಳುವಲ್ಲಿ ವಿಪಕ್ಷಗಳು ಯಶಸ್ವಿಯಾಗಿವೆ. ಕಳೆದ ಐದು ವರ್ಷಗಳಲ್ಲಿ ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹೆಚ್ಚುತ್ತಾ ಇರುವ ಖಾಸಗೀಕರಣ ಮತ್ತು ಸರ್ಕಾರಿ ವಲಯದಲ್ಲಿ ಉದ್ಯೋಗಾವಕಾಶಗಳ ಕೊರತೆಗಳ ಬಗ್ಗೆ ವಿಪಕ್ಷಗಳು ಈ ಬಾರಿ ಅತ್ಯಂತ ಹೆಚ್ಚಿನ ಗಮನ ಸೆಳೆದಿದೆ. ನಾಲ್ಕನೇದಾಗಿ ಎಸ್ಪಿ ಮತ್ತು ಬಿಜೆಪಿ ನಡುವೆ ನೇರ ಹಣಾಹಣಿ ಇರುವ ಪ್ರದೇಶಗಳಲ್ಲಿ ಮಾಯಾವತಿ ಅವರ ವೋಟ್ ಬ್ಯಾಂಕ್ ಎಸ್ಪಿ ಕಡೆ ವಾಲುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಿರೋ ವರದಿಗಳಿದೆ. ಫಿರೋಜಾಬಾದ್ನಂತಹ ಕ್ಷೇತ್ರಗಳಲ್ಲಿ ಯಾದವ್ ಮತ್ತು ಜಾಟೋ ಸಮುದಾಯಗಳು ತಮ್ಮ ನಡುವಿನ ವಿರೋಧವನ್ನ ಮರೆತು ಈಗ ಹತ್ತಿರ ಆಗ್ತಿವೆ. ಬಹುಶಃ ಮೊದಲ ಬಾರಿಗೆ ಇಂಥದ್ದೊಂದು ಬೆಳವಣಿಗೆ ಇಲ್ಲಿ ಕಾಣಿಸ್ತಾ ಇದೆ. ಜಾಟವ್ ಸಮುದಾಯದ ಸುಶಿಕ್ಷಿತರು ತಮ್ಮ ಮೀಸಲಾತಿಯನ್ನ ಉಳಿಸ್ಕೊಳ್ಬೇಕು ಅನ್ನೋ ಕಾರಣದಿಂದಾಗಿ ಈ ಬಾರಿ ಎಸ್ಪಿಗೆ ಮತ ಹಾಕೋ ಸಾಧ್ಯತೆ ಕಾಣಿಸ್ತಾ ಇದೆ. ಬಿಎಸ್ಪಿ ಸಾಮಾನ್ಯವಾಗಿ ಎರಡನೇ ಸ್ಥಾನದಲ್ಲಿರುವ ಆಗ್ರಾ ಮತ್ತು ಹತ್ರಾಸ್ನಂತಹ ಪ್ರದೇಶಗಳಲ್ಲೂ ಕೂಡ ಎಸ್ಪಿ ಕಣದಲ್ಲಿರೋದು ಮತಗಳ ವರ್ಗಾವಣೆ ಬಗ್ಗೆ ಕುತೂಹಲವನ್ನ ಮೂಡಿಸಿದೆ. ಐದನೇದಾಗಿ ಜನರನ್ನ ಹೆಚ್ಚಾಗಿ ಕಾಡ್ತಿರುವ ಬೆಲೆ ಏರಿಕೆ ಮುಖ್ಯ ಚುನಾವಣೆ ವಿಚಾರ ಆಗಿರೋದು. ಮಂಗಳಸೂತ್ರವನ್ನ ಕಸಿಯಲಾಗತ್ತೆ ಅನ್ನೋ ಮೋದಿ ಮಾತಿಗೆ ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಬದಲಾಗಿ ಬಂಗಾರ ಕೊಳ್ಳೋಕೆ ಹಣವಾದ್ರೂ ಎಲ್ಲಿದೆ ಅನ್ನೋದು ಅವರನ್ನ ಕಾಡ್ತಿರೋ ಸಂಗತಿಯಾಗಿದೆ. ಹೆಚ್ಚಿನ ಮತದಾರರಿಗೆ ಸ್ಥಳೀಯ ಸಮಸ್ಯೆಗಳು ಬಹಳ ಮುಖ್ಯವಾಗಿದೆ. ದೇಶ ಮತ್ತು ಹಿಂದೂ ಧರ್ಮದ ವಿಚಾರಕ್ಕಾಗಿ ಅವರು ತಮ್ಮ ಸ್ಥಳೀಯ ಸಮಸ್ಯೆಗಳನ್ನ ಮರೆತು ಸುಮ್ಮನಿರೋಕೆ ತಯಾರಿಲ್ಲ. ಹೆದ್ದಾರಿ ಸುಂಕ, ಕೆಟ್ಟ ರಸ್ತೆಗಳು, ಕಳಪೆ ನೀರು ಸರಬರಾಜು, ಬೀಡಾಡಿ ದನಗಳ ಕಾಟ ಇವೆಲ್ಲವೂ ಮತದಾನದ ವೇಳೆ ಅವರ ತೀರ್ಮಾನದ ಮೇಲೆ ಪ್ರಭಾವ ಬೀರ್ಲಿದೆ ಅಂತಾನೆ ಹೇಳಲಾಗ್ತಿದೆ. ಆರನೇದಾಗಿ ಬಿಜೆಪಿಯ ಭ್ರಷ್ಟಾಚಾರದ ಬಗ್ಗೆ ಕೂಡ ಅಸಮಾಧಾನಗಳಿದೆ. ಆವಾಸ್ ಯೋಜನೆಯಲ್ಲಿ ಸ್ಥಳೀಯ ಮಟ್ಟದಲ್ಲಿನ ಭ್ರಷ್ಟಾಚಾರ ಕುರಿತ ಆರೋಪಗಳು ಸರ್ವೇ ಸಾಮಾನ್ಯ ಆಗಿದೆ. ಭ್ರಷ್ಟಾಚಾರಿಗಳನ್ನೇ ಪಕ್ಷಕ್ಕೆಲ್ಲ ಸೇರಿಸಿಕೊಳ್ಳಲಾಗ್ತಿರೋ ಬಗ್ಗೆನೂ ಪಕ್ಷದ ಕಾರ್ಯಕರ್ತರಲ್ಲೇ ಅಸಮಾಧಾನ ಜೋರಾಗಿದೆ.
ಏಳನೇದಾಗಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿಯ ಉನ್ನತ ನಾಯಕರ ಬಗ್ಗೆ ಗೌರವ ಹೊಂದಿದ್ದವರೆಲ್ಲ ಈಗ ನರೇಂದ್ರ ಮೋದಿ ಸೇರಿದಂತೆ ಎಲ್ಲರ ಬಗ್ಗೆನೂ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ ಮತ್ತು ಟೀಕೆ ಮಾಡ್ತಿದ್ದಾರೆ. ಮೀಡಿಯಾಗಳ ಮೋದಿ ಪರ ವೈಭವೀಕರಣದ ಬಗ್ಗೆ ಕೂಡ ಜನರಿಗೀಗ ಗೊತ್ತಾಗಿದೆ. ಕಳೆದ ಬಾರಿಗಿಂತಲೂ ಹೆಚ್ಚು ಸೀಟುಗಳನ್ನ ಗೆಲ್ತೀವಿ, ಎಲ್ಲಾ ಎಂಬತ್ತು ಸೀಟುಗಳನ್ನು ಗೆಲ್ತೀವಿ ಅಂತ ಹೇಳ್ತಿರುವ ಬಿಜೆಪಿ ಎದುರು ಜಾತಿ ಸವಾಲು ಈ ಬಾರಿ ಬೃಹದಾಕಾರದಲ್ಲಿ ಕಾಡ್ತಾ ಇದೆ. ಮೊದಲೆರಡು ಹಂತದ ಮತದಾನದ ನಂತರವಂತೂ ಈ ಸವಾಲು ಅದಕ್ಕೆ ಸ್ಪಷ್ಟವಾಗಿ ಎದುರಾಗಿದೆ. ಧಾರ್ಮಿಕ ಧ್ರುವೀಕರಣ ಮತ್ತು ಅಭಿವೃದ್ಧಿಯ ಭರವಸೆಯನ್ನು ಮುಂದಿಟ್ಟುಕೊಂಡು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಪ್ಪತ್ತೊಂದು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅರವತ್ತೆರಡು ಸ್ಥಾನಗಳನ್ನ ಬಿಜೆಪಿ ಗೆದ್ದುಕೊಂಡಿತ್ತು. ಆದ್ರೆ ಈ ಬಾರಿ ಅದರ ಎದುರಿನ ಹಾದಿ ಸುಲಭ ಅಂತೂ ಇಲ್ಲ. ಎಸ್ಪಿ ಹೊಸ ಚೈತನ್ಯ ಪಡೆದಂತೆ ಕಾಣಿಸ್ತಾ ಇದೆ. ಬಿಎಸ್ಪಿ ಈ ಚುನಾವಣೆಯನ್ನ ಅಸ್ತಿತ್ವದ ಉಳಿವಿನ ಯುದ್ಧ ಅಂತ ಪರಿಗಣಿಸಿರುವ ಹಾಗಿದೆ. ಚಿತ್ರನಟಿ ಮತ್ತು ಎರಡು ಅವಧಿಯ ಬಿಜೆಪಿ ಸಂಸದೆ ಹೇಮಮಾಲಿನಿ ಹ್ಯಾಟ್ರಿಕ್ಗೆ ತಯಾರಾಗಿರುವ ಮಥುರಾದಂಥ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಗೆಲುವಿನ ಅಂತರ ತೀರಾ ಕಡಿಮೆ ಆಗುವ ಸಾಧ್ಯತೆ ಕಾಣಿಸ್ತಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿದ್ದ ಮೋದಿ ಅಲೆ ಈಗ ಗಮನಾರ್ಹವಾಗಿ ಇಲ್ಲವಾಗಿದೆ. ಕೃಷ್ಣ ಜನ್ಮಭೂಮಿ ವಿವಾದವನ್ನ ಮೇಲೆಬ್ಬಿಸುವ ಉದ್ದೇಶ ಇದ್ದ ಬಿಜೆಪಿ ಮಥುರಾದಲ್ಲಿ ಜಾಟವ್, ನಿಷಾದ್, ಧಂಗರ್ ಮುಂತಾದ ಜಾತಿಗಳ ಓಲೈಕೆಗಾಗಿ ಬೆವರಿಳಿಸ್ತಾ ಇರೋದು ಕಾಣಿಸ್ತಾ ಇದೆ. ಇನ್ನೂ ಒಂದು ಬಗೆಯಲ್ಲಿ ಜಾತಿ ವಿಚಾರ ಬಿಜೆಪಿಯನ್ನ ಕಾಡ್ತಾ ಇದೆ. ಕ್ಷತ್ರಿಯ ಅಂದ್ರೆ ರಜಪೂತ ಸಮುದಾಯ ಚುನಾವಣೆಯಲ್ಲಿನ ತನ್ನ ಕಡಿಮೆ ಪ್ರಾತಿನಿಧ್ಯದ ಕಾರಣಕ್ಕಾಗಿ ಬಿಜೆಪಿ ವಿರುದ್ಧ ಅಸಮಾಧಾನ ತೋರಿಸ್ತಾ ಇದೆ. ಮುಸ್ಲಿಮರು ಮತ್ತು ಒಬಿಸಿಗಳ ನಂತರದ ಅತಿದೊಡ್ಡ ಸಮುದಾಯವಾಗಿ ರಜಪೂತರಿರುವ ಪ್ರದೇಶಗಳಲ್ಲಿ ಇದು ನಿಜಕ್ಕೂ ಬಿಜೆಪಿಗೆ ಸವಾಲಾಗಿದೆ. ಕಳೆದೆರಡು ಚುನಾವಣೆಗಳಲ್ಲಿ ಗಾಜಿಯಾಬಾದ್ನಿಂದ ಗೆದ್ದಿದ್ದ ವಿ ಕೆ ಸಿಂಗ್ ಅವರಿಗೆ ಈ ಬಾರಿ ಬಿಜೆಪಿ ಟಿಕೆಟ್ ಅನ್ನ ನಿರಾಕರಣೆ ಮಾಡಿರೋದು ಬೆಂಕಿಗೆ ತುಪ್ಪ ಸುರಿದಂತಾಗಿದೆ. ಬಿಎಸ್ಪಿ ಈ ಸನ್ನಿವೇಶವನ್ನ ಸರಿಯಾಗಿಯೇ ಬಳಸ್ಕೊಳ್ಳೋಕೆ ಮುಂದಾಗಿದೆ. ಬಿಜೆಪಿ ರಜಪೂತರನ್ನ ದೂರವಿಡುತ್ತಿರುವ ವಿಚಾರವನ್ನ ಮಾಯಾವತಿಯವರು ಪದೇ ಪದೇ ಪ್ರಸ್ತಾಪ ಮಾಡ್ತಿದ್ದಾರೆ. ಬಿಜೆಪಿ ಅಭ್ಯರ್ಥಿಗಳಿಗೆ ಕೆಲ ಕ್ಷೇತ್ರಗಳಲ್ಲಿ ಒಂದ್ ಕಡೆಯಿಂದ ಬಿಎಸ್ಪಿ ರಜಪೂತ ಅಭ್ಯರ್ಥಿಗಳನ್ನ ಎದುರಾಳಿಗಳನ್ನಾಗಿ ಮಾಡ್ತಾ ಇದ್ರೆ, ಮತ್ತೊಂದ್ ಕಡೆಯಿಂದ ಆರ್ಎಲ್ಡಿ ಜೊತೆಗಿನ ಬಿಜೆಪಿ ಮೈತ್ರಿ ಹೊರತಾಗಿನೂ ಜಾಟ್ ಸಮುದಾಯದ ವಿರೋಧ ವ್ಯಕ್ತವಾಗಿರೋ ವರದಿಗಳಾಗ್ತಾ ಇದೆ. ಮೀರತ್ನಲ್ಲಿ ಪ್ರಬಲ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸ್ತಿರುವ ಮೂರು ಅವಧಿಯ ಸಂಸದ ರಾಜೇಂದ್ರ ಅಗರ್ವಾಲ್ ಬದಲಿಗೆ ರಾಮಾಯಣ ಧಾರಾವಾಹಿಯಲ್ಲಿ ರಾಮನ ಪಾತ್ರ ಮಾಡಿದ್ದ ಅರುಣ್ ಗೋವಿಲ್ ಅವರನ್ನ ಕಣಕ್ಕಿಳಿಸಿರುವ ಬಿಜೆಪಿ ಹಿಂದೂ ಭಾವನೆಗಳ ಲಾಭ ಪಡೆಯುವ ಯತ್ನದಲ್ಲಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಗರ್ವಾಲ್ ಗೆಲುವಿನ ಅಂತರ ಐದು ಸಾವಿರ ಮತಗಳಿಗಿಂತ ಕಡಿಮೆ ಇತ್ತು. ಅರುಣ್ ಗೋವಿಲ್ ಎದುರಾಳಿಯಾಗಿ ಎಸ್ಪಿ ಪರಿಶಿಷ್ಟ ಜಾತಿಯ ಅಭ್ಯರ್ಥಿ ಸುನೀತಾ ವರ್ಮಾ ಅವರನ್ನ ಕಣಕ್ಕಿಳಿಸಿದ್ದು ಭಾರಿ ಬೆಂಬಲ ಸಿಗ್ತಿರೋ ವರದಿ ಇದೆ. ಇನ್ನು ಇತರ ಪಕ್ಷಗಳ ವಿಚಾರವನ್ನ ನಾವು ನೋಡೋದಾದ್ರೆ, ಎಸ್ಪಿಯ ಡಿಂಪಲ್ ಯಾದವ್ ಸ್ಪರ್ಧೆ ಮಾಡ್ತಿರುವ ಮೈನ್ಪುರಿಯಲ್ಲಿ ಬಿಎಸ್ಪಿ ತನ್ನ ಅಭ್ಯರ್ಥಿ ಗುಲ್ಶನ್ ಶಾಖ್ಯ ಅವರನ್ನ ಬದಲಿಸಿ ಶಿವಪ್ರಸಾದ್ ಯಾದವ್ ಅವರನ್ನ ಕಣಕ್ಕಿಳಿಸಿದ ನಂತರ ಯಾದವ ಮತಗಳ ವಿಭಜನೆಗೆ ಕಾರಣವಾಗಬಹುದು ಅಂತ ಹೇಳಲಾಗ್ತಿದೆ. ಈ ಬೆಳವಣಿಗೆಯಿಂದ ಅಸಮಾಧಾನಗೊಂಡಿರುವ ಗುಲ್ಶನ್ ಶಾಕ್ಯ ಎಸ್ಪಿಯನ್ನ ಸೇರ್ಕೊಂಡಿದ್ದಾರೆ, ಸೇಡು ತೀರಿಸಿಕೊಳ್ಳುವ ಮಾತಾಡ್ತಿದ್ದಾರೆ. ಯಾದವರ ನಂತರ ಶಾಕ್ಯರು ಅಥವಾ ಕುಶ್ವಾಹರು ಹೆಚ್ಚಿನ ಸಂಖ್ಯೆಯಲ್ಲಿರುವ ಈ ಕ್ಷೇತ್ರ ಎಸ್ಪಿಯ ಭದ್ರಕೋಟೆ. ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇಲ್ಲಿಯ ಎಲ್ಲ ಹತ್ತು ಚುನಾವಣೆಗಳಲ್ಲಿ ಎಸ್ಪಿನೇ ಗೆದ್ದುಕೊಂಡಿದೆ.
ಎರಡ್ ಸಾವಿರದ ಹದಿನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನರೇಂದ್ರ ಮೋದಿ ಅಲೆಯ ಹೊತ್ತಿನಲ್ಲೂ ಈ ಕ್ಷೇತ್ರವನ್ನ ಎಸ್ಪಿ ಅನಾಯಾಸವಾಗಿ ಗೆದ್ದಿತ್ತು. ಮೀರತ್ನಲ್ಲಿ ಆರು ಲಕ್ಷಕ್ಕೂ ಹೆಚ್ಚು ಮುಸ್ಲಿಂ ಮತದಾರರಿದ್ರೂ ಕೂಡ ಯಾವುದೇ ಪ್ರಮುಖ ಪಕ್ಷ ಮುಸ್ಲಿಂ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿಲ್ಲ. ಬಿಎಸ್ಪಿಯ ಮೊಹಮ್ಮದ್ ಅಖ್ಲಾಕ್ ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಮೀರತ್ನಿಂದ ಕೊನೆಯ ಮುಸ್ಲಿಂ ಸಂಸದರಾಗಿದ್ರು. ಈ ಬಾರಿ ಬಿಎಸ್ಪಿ ದೇವವ್ರತ್ ತ್ಯಾಗಿ ಅವರನ್ನ ಕಣಕ್ಕಿಳಿಸಿದೆ. ಹೀಗಾಗಿ ಮೀರತ್ನಲ್ಲೂ ಅಸಮಾಧಾನ ದೊಡ್ಡ ಮಟ್ಟದಲ್ಲೇ ಇದೆ. ಹೆಚ್ಚಿನ ಯುವಕರು ಗಲ್ಫ್ಗೆ ಹೋಗೋದು ಭಾಗ್ಪಂತ್ನಿಂದ. ಇಲ್ಲಿ ಆರ್ಎಲ್ಡಿಯ ರಾಜ್ಕುಮಾರ್ ಸಾಂಗ್ವಾನ್ ಮತ್ತು ಎಸ್ಪಿಯ ಅಮರ್ಪಾಲ್ ಶರ್ಮಾ ನಡುವೆ ಪೈಪೋಟಿ ಇದೆ. ಬಿಎಸ್ಪಿ ಗುಜ್ಜರ್ ಅಭ್ಯರ್ಥಿ ಪ್ರವೀಣ್ ಬೈನ್ಸ್ನ ಅವರನ್ನ ಕಣಕ್ಕಿಳಿಸಿದೆ. ಮಾಜಿ ಉಪಪ್ರಧಾನಿ ಮತ್ತು ಆರ್ಎಲ್ಡಿ ಸಂಸ್ಥಾಪಕ ಚರಣ್ ಸಿಂಗ್ ಒಂದು ಕಾಲದಲ್ಲಿ ಪ್ರತಿನಿಧಿಸ್ತಾ ಇದ್ದ ಬಾಗ್ಪತ್ನಲ್ಲಿ ಜಾಟ್ ಪ್ರಾಬಲ್ಯ ಮಾತ್ರವಲ್ಲ, ಆರ್ಎಲ್ಡಿ ಬಲವೂ ಮಂಕಾದಂತಿದೆ. ಇನ್ನು ಯಾದವ ನೆಲ ಅಂತ ಹೇಳಲಾಗುವ ಇಟುವಾದಲ್ಲಿ ಎಸ್ಪಿ ಮತ್ತು ಬಿಜೆಪಿ ನಡುವೆ ನೇರ ಹಣಾಹಣಿ ಇದೆ. ಇಟುವಾ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಒಂಬತ್ತರವರೆಗೆ ಸತತವಾಗಿ ಮೂರು ಬಾರಿಯ ಗೆಲುವಿನೊಂದಿಗೆ ಬಿಎಸ್ಪಿ ಭದ್ರಕೋಟೆ ಅಂತ ಅನ್ಸ್ಕೊಂಡಿದ್ದ ಕ್ಷೇತ್ರ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅದನ್ನ ಬಿಜೆಪಿ ಕಸಿದುಕೊಂಡಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎಸ್ಪಿ ಮತ್ತೊಮ್ಮೆ ಇಟುವಾದಲ್ಲಿ ಗೆದ್ದು ಬೀಗಿತ್ತು. ಇಟುವಾ ಎಸ್ಪಿ ಸಂಸ್ಥಾಪಕ ಮುಲಾಯಂ ಸಿಂಗ್ ಯಾದವ್ ಅವರ ತವರು ನೆಲ. ಎರಡ್ ಸಾವಿರದ ಒಂಬತ್ತರಲ್ಲಿ ಮೀಸಲು ಕ್ಷೇತ್ರವಾಗಿ ಬದಲಾದ ಇಟವಾದಲ್ಲಿ ಶೇಕಡ ಇಪ್ಪತ್ತೇಳರಷ್ಟು ದಲಿತ ಮತದಾರರಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಿಎಸ್ಪಿ ಸಂಸ್ಥಾಪಕ ಕಾಂಶಿರಾಮ್ ಕೂಡ ಇಲ್ಲಿಂದ ಗೆದ್ಕೊಂಡಿದ್ರು. ಆದ್ರೆ ಆ ನಂತರ ಕ್ಷೇತ್ರದಲ್ಲಿ ಬಿಎಸ್ಪಿ ತನ್ನ ಅಸ್ತಿತ್ವವನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಿರಲಿಲ್ಲ. ಕ್ಷೇತ್ರದಲ್ಲಿ ಸುಮಾರು ಎರಡು ಲಕ್ಷದಷ್ಟಿರುವ ಯಾದವರು ಮತ್ತು ಸುಮಾರು ಒಂದು ಲಕ್ಷದಷ್ಟಿರುವ ಮುಸ್ಲಿಮರ ಬೆಂಬಲ ಎಸ್ಪಿಗಿದೆ. ಬಿಎಸ್ಪಿ ನಾಲ್ಕು ಲಕ್ಷ ದಲಿತರ ದೊಡ್ಡ ಬೆಂಬಲದ ನಿರೀಕ್ಷೆಯಲ್ಲಿದೆ. ಮತ್ತೊಂದು ಕಡೆ ಬಿಜೆಪಿ ಎರಡೂವರೆ ಲಕ್ಷದಷ್ಟಿರುವ ಬ್ರಾಹ್ಮಣರು ಮತ್ತು ಒಂದೂವರೆ ಲಕ್ಷದಷ್ಟಿರುವ ಠಾಕೂರ್ಗಳ ಬೆಂಬಲದ ವಿಶ್ವಾಸವನ್ನ ಹೊಂದಿದೆ. ಜಾತಿ ಸಮೀಕರಣಗಳನ್ನ ನಾವಿಲ್ಲಿ ಗಮನಿಸಿದ್ರೆ ದಲಿತರು ಮತ್ತು ಒಬಿಸಿಯ ಶಾಕ್ಯ ಸಮುದಾಯ ಇಲ್ಲಿ ನಿರ್ಣಾಯಕ ಅಂತ ಅನ್ಸುತ್ತೆ. ಇದೆಲ್ಲ ಸಮೀಕರಣ ಒಂದ್ ಕಡೆಗಾದ್ರೆ ರಾಜಕೀಯ ಆಟಗಳು ಮತ್ತೊಂದ್ ಕಡೆ ನಡೆದಿದೆ. ಚುನಾವಣೆ ನ್ಯಾಯಯುತ ರೀತಿಯಲ್ಲಿ ನಡೆದ್ರೆ ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರವನ್ನು ಉಳಿಸ್ಕೊಳ್ಳೋದು ಕಷ್ಟ ಅಂತ ಬಿಎಸ್ಪಿ ಅಧ್ಯಕ್ಷೆ ಮಾಯಾವತಿ ಹೇಳಿರೋದು ವರದಿಯಾಗಿದೆ. ಆದ್ರೆ ಇದೇ ಮಾಯಾವತಿ ಅವರು ತಮ್ಮ ರಾಜಕೀಯ ಉತ್ತರಾಧಿಕಾರಿಯಾಗಿ ಮತ್ತು ಪಕ್ಷದ ರಾಷ್ಟ್ರೀಯ ಸಂಚಾಲಕ ಹುದ್ದೆಗೆ ನೇಮಕ ಮಾಡಿದ್ದ ಸೋದರಳಿಯ ಆಕಾಶ್ ಆನಂದ್ ಅವರನ್ನ ವಜಾ ಮಾಡಿದ್ದಾರೆ. ಇದೇ ಕಾರಣ ಬಿಜೆಪಿ ಜೊತೆಗಿನ ಅವರ ಒಳ ಬಾಂಧವ್ಯ, ಬಿಜೆಪಿಯ ಒತ್ತಡದ ಮುಂದೆ ಮಾಯಾವತಿ ಮಣಿದಿರೋದರ ಪರಿಣಾಮ ಇದು ಅಂತಾನು ಹೇಳಲಾಗ್ತಿದೆ. ಬಿಎಸ್ಪಿಯನ್ನ ಅನಾಯಾಸವಾಗಿ ಆಟ ಆಡಿಸುವಷ್ಟು ಮಟ್ಟಿಗೆ ಈಗದರ ಸೂತ್ರ ಬಿಜೆಪಿ ಕೈಯಲ್ಲಿದೆ ಅನ್ನೋ ಮಾತುಗಳೂ ಇದೆ. ಆದ್ರೆ ಉತ್ತರ ಪ್ರದೇಶದಲ್ಲಿ ಬಹುತೇಕ ಕ್ಷೇತ್ರಗಳಲ್ಲಿ ನೇರ ಪೈಪೋಟಿ ಏನಿದ್ರೂ ಕೂಡ ಎಸ್ಪಿ ಕಾಂಗ್ರೆಸ್ ಇರುವ ಇಂಡಿಯಾ ಮೈತ್ರಿಕೂಟ ಹಾಗೂ ಬಿಜೆಪಿ ನಡುವೆ ಅನ್ನೋದು ಸ್ಪಷ್ಟ. ಕೆಲವೆಡೆ ಮಾತ್ರವೇ ಬಿಎಸ್ಪಿ ಪ್ರಾಬಲ್ಯದ ಕಾರಣದಿಂದಾಗಿ ತ್ರಿಕೋನ ಸ್ಪರ್ಧೆ ಇದೆ. ರಾಜಕೀಯ ವಿಶ್ಲೇಷಕ ಯೋಗೇಂದ್ರ ಯಾದವ್ ಅವರ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ. ರಾಜ್ಯದಲ್ಲಿನ ಸಾಮಾನ್ಯ ಮತದಾರರನ್ನ ಮಾತನಾಡಿಸಿದ ಬಳಿಕ ಅವರು ಇಂಥದ್ದೊಂದು ಸಾಧ್ಯತೆಯನ್ನ ಊಹೆ ಮಾಡಿದ್ದಾರೆ. ಅದು ಬಿಜೆಪಿ ವಿರುದ್ಧದ ಗಾಳಿ ಅಂತ ಹೇಳೋಕಾಗದೇ ಇದ್ರು ನರೇಂದ್ರ ಮೋದಿ ಮೇಲಿನ ಅಂಧಭಕ್ತಿ ಕಡಿಮೆ ಆಗಿರೋದಂತೂ ನಿಜ.
ಉತ್ತರ ಪ್ರದೇಶದ ಹಳ್ಳಿಗಳಲ್ಲಿ ಮೋದಿಗಿಂತ ಆದಿತ್ಯನಾಥ್ ಜನಪ್ರಿಯತೆ ಹೆಚ್ಚಿರುವುದನ್ನು ಯೋಗೇಂದ್ರ ಯಾದವ್ ಗಮನಿಸಿದ್ದಾರೆ. ಆದ್ರೆ ಆದಿತ್ಯನಾಥ್ ಕೂಡ ಶಿವರಾಜ್ ಸಿಂಗ್ ಚೌಹಾಣ್, ವಸುಂಧರಾ ರಾಜೆ ಅವರಂತೇನೆ ಪಕ್ಷದಲ್ಲಿ ಮೂಲೆ ಗುಂಪಾಗುವ ಸಾಧ್ಯತೆಯೂ ಕಾಣಿಸ್ತಾ ಇದೆ. ಬಿಜೆಪಿಯ ಮತಗಳು ಚದುರು ಹೋಗ್ಲಿದ್ದು ಅರವತ್ತು ಸ್ಥಾನಗಳನ್ನ ಉಳಿಸ್ಕೊಳ್ಳೋದು ಕಷ್ಟವಾಗಬಹುದು, ಐವತ್ತನ್ನ ಮುಟ್ಟೋದು ಅದಕ್ಕೆ ಕಷ್ಟವಾಗ್ಲಿದೆ ಅಂತ ಅವ್ರು ಹೇಳ್ತಾರೆ. ಮುಂದಿನ ಹಂತಗಳಲ್ಲಿ ಆಟ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಹಣೆ ಬರಹವನ್ನ ಹೇಗೆ ಬರೆಯುತ್ತೆ ಅನ್ನೋದರ ಮೇಲೆ ಅದರ ದಿಲ್ಲಿ ಗದ್ದುಗೆಯ ಹಣೆ ಬರಹ ಕೂಡ ನಿಶ್ಚಯ ಆಗ್ಲಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.